ಮಾಜಿ ದೇವದಾಸಿ ಮಹಿಳೆಯರಿಗಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಕುಷ್ಟಗಿ ಪಟ್ಟಣದ ಶ್ರೀ ಬಸವ ಭವನದಲ್ಲಿ ತಾಲೂಕಾ ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಬೆಂಗಳೂರು, ದೇವದಾಸಿ ಪುನರ್ವಸತಿ ಯೋಜನೆ ಕೊಪ್ಪಳ ಹಾಗೂ ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆ ಕುಷ್ಟಗಿ ಇವರ ಸಂಯುಕ್ತಾಶ್ರಯದಲ್ಲಿ ಮಾಜಿ ದೇವದಾಸಿ ಮಹಿಳೆಯರಿಗಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಯಿತು. ಪೂರ್ಣಿಮಾ ಏಳುಬಾವಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ದೇವದಾಸಿ ಪದ್ಧತಿ ನಿಷೇಧವಿದೆ. ಸಂಪೂರ್ಣವಾಗಿ ಈ ಪದ್ಧತಿ ನಿರ್ಮೂಲನೆ ಆಗಬೇಕು. ಸೋಮವಾರ ಮರು ಸಮೀಕ್ಷೆ ನೋಂದಣಿ ಸೇರ್ಪಡೆ ಕಾರ್ಯ ಪ್ರಾರಂಭವಾಗಲಿದೆ. ಅದರಲ್ಲಿ ನೋಂದಣಿ ಮಾಡಿಸಿಕೊಳ್ಳಬೇಕು ಎಂದರು. ವಕೀಲರ ಸಂಘದ ತಾಲೂಕಾಧ್ಯಕ್ಷ ದೊಡ್ಡನಗೌಡ ಎಸ್ ಪಾಟೀಲ್ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ತಾವುಗಳೆಲ್ಲರೂ ದೇವದಾಸಿಯರಿಗೆ ಇರುವ ನಾನಾ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು, ಕಾನೂನು ಅರಿವು ಪಡೆದುಕೊಂಡಿರಬೇಕು ಎಂದರು. ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆಯ ಸಂಚಾಲಕ ಚಂದಲಿಂಗಪ್ಪ ಕಲಲಬಂಡಿ ಮಾತನಾಡಿ, ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು, ಅವರ ಬದುಕು ಹಸನಗೊಳಿಸಬೇಕಿದೆ. ಇನ್ನು ಈ ಪದ್ಧತಿ ಕೆಲ ಕಡೆ ಅಲ್ಪ ಸ್ವಲ್ಪ ಜೀವಂತ ಇದೆ ಎಂದು ಹೇಳಿದರು. ವಕೀಲ ಸುರೇಶ ಗುಡದೂರು ಮಾತನಾಡಿ, ದೇವದಾಸಿ ಮಹಿಳೆಯರಿಗೆ ಸಾಕಷ್ಟು ಅನುಕೂಲಗಳಿವೆ. ನೀವು ಸಹ ಗೌರವಯುತವಾಗಿ ಬದುಕುವ ಹಕ್ಕು ಇದೆ. ಇನ್ನೂ ಹಲವು ಕಾನೂನುಗಳ ಬಗ್ಗೆ ಮಾಹಿತಿ ನೀಡಿದರು. ನಿಂಗಪ್ಪ ಬಿ ಸುದ್ದಿ ಉಪನ್ಯಾಸಕರಾಗಿ ಮಾತನಾಡಿ, ದೇವದಾಸಿ ನಿರ್ಮೂಲನೆಗೆ ಪಣ ತೊಡಬೇಕು. ಹೆಣ್ಣು ಮಕ್ಕಳಿಗೆ ಮುತ್ತು ಕಟ್ಟುವುದು ನಿಷೇಧವಿದೆ, ಅದನ್ನು ಮಾಡಬಾರದು. ಕಾನೂನು ಬಾಹಿರ ಕೃತ್ಯ, ಅನಿಷ್ಟ ಪದ್ಧತಿಯಿಂದ ಹೊರಬರಬೇಕು ಎಂದು ಹೇಳಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಯಲ್ಲಮ್ಮ ಹಂಡಿ ಅಧ್ಯಕ್ಷತೆ ವಹಿಸಿದ್ರು. ಯೋಜನಾ ಅನುಷ್ಠಾನಾಧಿಕಾರಿ ಮರಿಯಪ್ಪ ಮುಳ್ಳೂರು, ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆಯ ಮಲಿಯಮ್ಮ, ಯಮನಮ್ಮ, ಸಕ್ಕುಬಾಯಿ ಕನಕಗಿರಿ, ಶ್ರೀದೇವಿ, ಸರ್ಕಾರಿ ಆಸ್ಪತ್ರೆಯ ಆಪ್ತ ಸಮಾಲೋಚಕ ಚನ್ನಬಸಪ್ಪ ಸೇರಿದಂತೆ ವಿಮುಕ್ತ ದೇವದಾಸಿಯರು ಹಾಗೂ ಇತರರು ಉಪಸ್ಥಿತರಿದ್ದರು.
ಇವತ್ತು ನಾವು ಕೆಲವೊಂದು ವಿಚಾರ ಹೇಳ್ಬೇಕಂತಂದ್ರೆ, ಇವತ್ತು ಒಬ್ಬ ವ್ಯಕ್ತಿ ಕೆಟ್ಟ ವಿಚಾರಗಳು ಮನುಷ್ಯನಿಗೆ ಕಣ್ಣುಗಳ ಮೂಲಕ ಬರ್ತವೆ. ಕಣ್ಣುಗಳ ಮುಖಾಂತರ ಮನುಷ್ಯನನ್ನು ಪ್ರವೇಶಿಸ್ತವೆ. ಕೆಟ್ಟ ಕೆಲಸಗಳನ್ನು ಮಾಡಲು ಕಾಲುಗಳ ಮುಖಾಂತರ ಕೆಟ್ಟ ಕೆಲಸಗಳನ್ನು ಮಾಡಲು ಹೋಗಿ ಮಾನವನು ಇವತ್ತು ಮಣ್ಣಾಗ್ತಾನೆ. ಇವತ್ತು ಕೆಲವೊಂದು ಈಗ ದೇವದಾಸಿಯಲ್ಲಿ ಏನಪ್ಪ ಅಂತಂದ್ರೆ, ದೇವದಾಸಿ ಪದ್ಧತಿ ಇತಿಹಾಸದಿಂದ ಬಂದೈತೆ. ಇದನ್ನ ನಾವು ತೆಗೆದುಹಾಕಬೇಕಾಗೈತೆ. ಇವತ್ತು ವಿದ್ಯೆ ಕಲಿತ ತಂದೆ, ಬುದ್ಧಿ ಹೇಳದ ಗುರು, ಇದ್ದ ಮಗನು ತಿರುಗಿ ನೋಡದ ತಾಯಿ ದೇವದಾಸಿ ಇವತ್ತು ಮಕ್ಕಳನ್ನು ದೇವದಾಸಿ ಅಷ್ಟೇ ಮುಖ್ಯವಲ್ಲ, ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು, ಅವ್ರನ್ನ ಒಂದು ನಾಗರಿಕರನ್ನು ಮಾಡಬೇಕು. ಈ ದೇಶದ ಮಾದರಿಯ ಪ್ರಜೆಗಳನ್ನು ಕೂಡ ನಾವು ಮಾಡಬೇಕಾಗುತ್ತೆ. ಇವತ್ತೊಂದು ಮಗು ಇರ್ತದೆ, ಸಣ್ಣ ಮಗು ಇದ್ದಾಗ ಹಣ್ಣು ಹಣ್ಣು ಎಂದು ಹೋಗುತ್ತದೆ, ಯೌವನದಲ್ಲಿ ಹೆಣ್ಣು ಎಂದು ಹೋಗುತ್ತಾನೆ, ಮುಪ್ಪಿನಲ್ಲಿ ಇನ್ನೇನು ಮಣ್ಣು ಮಣ್ಣೆಂದು ಬರ್ತಾನಂತ. ಅದಕ್ಕ ಮನುಷ್ಯನಿಗೆ ಬಾಲ್ಯ, ಯೌವನ, ಮುಪ್ಪು, ಸಾವು ಇವೆಲ್ಲರಿ ಇರ್ತಾವ. ಅದಕ್ಕಾಗಿ ಇವತ್ತು ನಾವು ಈ ಒಂದು ದೇವದಾಸಿ.
ಅವ್ರು ಹೇಳಿದಿದೆ ಕಾನೂನು ದೇವದಾಸಿಯರ ಪುನರ್ವಸತಿ ಇರ್ಬೋದು, ಅವರ ಒಂದು ಶ್ರೇಯೋಭಿವೃದ್ಧಿ ಹಲವಾರು ಕಾನೂನುಗಳು ಬಂದಿವೆ 1982ರಿಂದ. ಅದರಲ್ಲಿ ಹಲವಾರು ಲೋಪದೋಷಗಳು ಇದ್ದವು. ಅವನ್ನೆಲ್ಲವನ್ನು ಸರಿಪಡಿಸಿ ಸಾಕಷ್ಟು ಅಧ್ಯಯನ ಮಾಡಿ ಕಳೆದ ತಿಂಗಳು ವಿಧಾನಸಭೆಯಲ್ಲಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ, ಹಿರಿಯ ನಾಗರಿಕ ಸಬಲೀಕರಣ ಮಂತ್ರಿಯವರು ಮಂಡಿಸಿದ್ದಾರೆ. ಇದು ರಾಜ್ಯಪಾಲರ ಅಂಕಿತ ಬಿದ್ದರೆ ಕಾನೂನಾಗಿ ಹೊರಗಡೆ ಬರುತ್ತೆ. ಇದರಲ್ಲಿ ದೇವದಾಸಿ ಮಹಿಳೆಯರಿಗೆ ಸಾಕಷ್ಟು ಅನುಕೂಲಗಳಿವೆ. ನೋಡ್ರಿ, ಕಾನೂನು ಬಲ್ಲವನೇ ಜಾಣ. ನೀವೆಲ್ಲ ತಿಳ್ಕೊಂಡ್ಬಿಡ್ರಿ. ಮಾಜಿ ದೇವದಾಸಿ ತಾಯಂದಿರಿಗೆ ಹೇಳೋದಿಲ್ಲ, ನೀವು ಕೂಡ ಸಮಾಜದಲ್ಲಿ ಗೌರವದಿಂದ ಬಾಳ್ತಕ್ಕಂಥ ಹಕ್ಕನ್ನು ಹೊಂದಿದ್ದೀರಿ. ಭೂಮಿ ಮೇಲೆ ಹುಟ್ಟಿರ್ತಕ್ಕಂತಹ ಪ್ರತಿಯೊಂದು ಜೀವಿ ಬದುಕ್ತಕ್ಕಂಥ ಹಕ್ಕು ಎಲ್ಲಿ ಹೊಂದಿದೆ. ಅವ್ರನ್ನ ಕರೆದಿದ್ರು. ಅವ್ರೇನೋ ಅಚಾನಕ್ಕಾಗಿ ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ನನಗೆ ಬೆಳಿಗ್ಗೆ ನಮ್ಮ ಅಧ್ಯಕ್ಷರು ಇಲ್ಲ ಸರ್ ನೀವು ಬರ್ಲೇಬೇಕಂತ ಹೇಳಿದ್ರು. ನಾವು ಅವಸರದಲ್ಲಿ ಬರ್ಬೇಕಾಯ್ತು. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದಕ್ಕೆ ನನಗೆ ತುಂಬಾ ಸಂತೋಷ ಇದೆ.
ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವ ಈ ಸುಂದರ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂತ ಶ್ರೀಮತಿ ಯಲ್ಲಮ್ಮ ಹಂಡಿ ಮೇಡಮ್ ಅವರೇ, ಉದ್ಘಾಟಕರಾಗಿ ಬಂದಿರುವಂತಹ ವಕೀಲರ ಸಂಘದ ಅಧ್ಯಕ್ಷರೇ ಮತ್ತು ಉಪನ್ಯಾಸಕರಾಗಿ ಬಂದಿರುವಂತಹ ವಕೀಲ ಮಿತ್ರರೇ, ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆಯ ಸದಸ್ಯರೇ ಹಾಗೂ ದೇವದಾಸಿ ಮರು ಸಮೀಕ್ಷೆಯ ರಾಜ್ಯ ಕಮಿಟಿಯ ಸದಸ್ಯರಾಗಿರುವಂತಹ ಚಂದ್ರಲಿಂಗಪ್ಪ ಅವರೇ ಹಾಗೂ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ನಮ್ಮ ಎಲ್ಲ ತಾಯಂದಿರಿಗೆ ನಮಸ್ಕಾರಗಳನ್ನ ಹೇಳ್ತಾ, ದೇವದಾಸಿ ಪದ್ಧತಿಯ ಕುರಿತಾಗಿ ಏನೇನೆಲ್ಲ ಕಷ್ಟಗಳಿದೆ, ಅದನ್ನ ನಾವು ಬಿಡ್ಬೇಕಾ ಬಿಡಬಾರ್ದ, ಆ ಕಾನೂನು ಏನ್ ಹೇಳುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ಪ್ರತಿ ಸಾರಿನೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇರ್ತೇವೆ. ದೇವದಾಸಿ ಪದ್ಧತಿ ನಿಷೇಧ ಮಾಡಿದೆ ಸರ್ಕಾರ ಅಂತಂದ್ರೂ ಕೂಡ ನಾವು ಎಲ್ಲೋ ಒಂದ್ ಕಡೆಗೆ ಆ ತರ ಮನಸ್ಸನ್ನ ಬಿಡ್ತಾ ಇರ್ತೀವಿ, ಅಯ್ಯೋ ಈಕೆನ ಯಾರು ಮದ್ವೆ ಮಾಡ್ಕೊಳ್ತಿಲ್ಲ, ದೇವದಾಸಿ ಪದ್ಧತಿಗೆ ಬಿಟ್ಬಿಡೋಣ ಅಂತೇಳಿ. ಈಗಲೂ ಅಂತ ಒಂದು ಮನಸ್ಥಿತಿಗಳು ಅದಾವ ಅನ್ನೋದಂತ ಕೇಳಿದ್ರೆ ಮನಸ್ಸಿಗೆ ಬಹಳ ದುಃಖ ಆಗುತ್ತೆ. ಇಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಆ ತರದ ವ್ಯವಸ್ಥೆಗಳನ್ನ ನಾವು ಕದ್ದು ಮುಚ್ಚಿ ಮಾಡುವಂತ ವ್ಯವಸ್ಥೆನ ನೋಡ್ತೇವೆ.
ಆದ್ರೆ ಬಹುತೇಕವಾಗಿ ಕಾಯ್ದೆ ಬಂದ ನಂತರ ಇಂಥ ಒಂದು ಪದ್ಧತಿಗೆ ಮಾಡಿದ್ರೆ ಏನಾದ್ರು ತೊಂದರೆ ಆಗುತ್ತೆ ಅನ್ನೋ ಭಯ ಇರುವಂತ ಜನನೂ ಇದ್ದಾರೆ. ಅಂದ್ರೆ ಮನಸ್ಥಿತಿನ ಬದಲಾಯಿಸ್ಕೊಂಡಿರುವಂತಹ ಜನನೂ ಇದ್ದಾರೆ. ಇನ್ನು ಸ್ವಲ್ಪ ಮಟ್ಟಿನ ಜನ ಈ ಪದ್ಧತಿಗೆ ಒಳಗಾದ್ರೆ ನನ್ನ ಆಸ್ತಿ ಎಲ್ಲ ಎಲ್ಲೂ ಹೋಗಲ್ಲ, ಅಥವಾ ಹೆಣ್ಮಗಳದಳ ನಮ್ಮನ್ನು ನೋಡ್ಕೊಂತಾಳ, ಅಥವಾ ಆಕೆಗೆ ಮದ್ವೆ ಮಾಡ್ಕೊಳ್ಳೋದಾದಂತ ಒಂದು ವಾಸಿ ಆಗದಂತ ಕಾಯಿಲೆ ಇದೆ ಅಂತವ್ರಿಗೆ ಈ ತರ ಪದ್ಧತಿ ಬಿಟ್ಬಿಟ್ರೆ ಹೆಂಗೂ ಮುಂದೆ ಇಲ್ಲೇ ಇರ್ತಾಳ ಅನ್ನಂತ ಇನ್ನು ಕೆಲವೊಬ್ಬರ ನಂಬಿಕೆಗಳಿದೆ. ಆ ಎಲ್ಲಾ ನಂಬಿಕೆಗಳು ನಮ್ಗೆ ಬುಡ ಸಮೇತ ಹೋಗ್ಬೇಕು ಅಂದ್ರೆ ನಾವು ಪದೇ ಪದೇ ನಿಮಗೆ ಕಾನೂನಿನ ತಿಳುವಳಿಕೆಗಳನ್ನ ಹೇಳ್ಬೇಕಾಗುತ್ತದೆ. ಅಂತ ಒಂದು ಏನದು ದೇವದಾಸಿ ಪದ್ಧತಿನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವಂತ ತಾಲೂಕು ಅನ್ನಂತ ಒಂದು ಯಾವಾಗ ಘೋಷಣೆ ಆಗುತ್ತೆ ಅಲ್ಲಿವರೆಗೂ ನಾವು ಈ ಪದ್ಧತಿ ಬಗ್ಗೆ ನಿಮಗೆ ಹೇಳ್ತಾನೆ ಇರ್ಬೇಕಾಗುತ್ತೆ. ಹಾಗಾಗಿ ಇವತ್ತು ನಿಮ್ಗೆ ಕಾನೂನಿನ ಒಂದು ತಿಳುವಳಿಕೆ ಕಾರ್ಯಕ್ರಮನ ಕರೆದಿರೋದು. ಅದಕ್ಕೆ ಪರಿಣಿತರೆಲ್ಲ ಹೆಚ್ಚು ನಿಮ್ಗೆ ಮಾಹಿತಿನ ಕೊಡ್ತಾರೆ. ಆದ್ರೆ ನೀವು 20-30 ವರ್ಷದಿಂದ ಕರ್ನಾಟಕ ಸರ್ಕಾರದ
ಕಾನೂನು ಸೇವಾ ಸಮಿತಿ ಹಾಗೂ ಮಹಿಳಾ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ದೇವದಾಸಿ ಪುನರ್ವಸತಿ ಯೋಜನೆ ಕೊಪ್ಪಳ ಹಾಗೂ ಇವರ ತಾಲೂಕಾ ಮಹಿಳಾ ಇವರ ವತಿಯಿಂದ ಹಮ್ಮಿಕೊಂಡಿದ್ದು ಬಹಳ ಸಂತೋಷ. ಮೊಟ್ಟ ಮೊದಲನೇದಾಗಿ ನಮ್ಮ ತಮಗೆಲ್ಲರಿಗೆ ಕಾನೂನಿನ ಅರಿವಿನ ಬಗ್ಗೆ ಉಪನ್ಯಾಸ ನೀಡಲು ನಮ್ಮ ಸಹೋದರ ನ್ಯಾಯವಾದಿಗಳು ಇದ್ದಾರೆ. ನಾನು ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಉದ್ಘಾಟನೆ ಭಾಷಣದಲ್ಲಿ, ಹೊಟ್ಟೆಯ ಹಸಿವಿಗೆ ಊಟ ಹೆಚ್ಚಾದರೆ ಅಜೀರ್ಣವಾಗುವುದು. ತಾವು ತಿಳ್ಕೋಬೇಕು, ಹೊಟ್ಟೆಯ ಹಸಿವಿಗೆ ಊಟ ಹೆಚ್ಚಾದರೆ ಅಜೀರ್ಣವಾಗುವುದು, ಆದರೆ ಜ್ಞಾನದ ಹಸಿವಿಗೆ ಹೆಚ್ಚಾದರೆ ಅದು ಅಜೀರ್ಣ ಆಗೋದಿಲ್ಲ. ಅಂದ್ರ ನಾವು ಕಾನೂನನ್ನ ಅಥವಾ ಜ್ಞಾನವನ್ನ ಎಷ್ಟು ಪಡ್ಕೊಂಡ್ರೂ ಅದು ಅಜೀರ್ಣವಾಗುವುದಿಲ್ಲ. ಹಾಗಾಗಿ ತಾವೆಲ್ಲರೂ ಈ ದೇವದಾಸಿ ಮಹಿಳೆಯರಿಗೆ ಇರ್ತಕ್ಕಂಥ ಸೌಲಭ್ಯಗಳನ್ನ ಪಡೆದುಕೊಳ್ಳುವಲ್ಲಿ ಪ್ರಯತ್ನ ಮಾಡಬೇಕು. ನಮಗೇನ್ ಬಿಡ್ರಿ, ಅವ್ರ ಆಫೀಸರ್ ಬಂದಿರ್ತಾರ, ಭಾಷಣ ಮಾಡ್ತಾರ, ಹೋಕಾರ ಅಂತ ಅನ್ಬಾರ್ದು. ಅದು ನಿಮಗೋಸ್ಕರ ಇರ್ತಕ್ಕಂಥ ಕಾರ್ಯಕ್ರಮ. ನಿಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡ್ಬೇಕು. ಇಲ್ಲಿ ಯಾರು ಹಕ್ಕುಗಳನ್ನು ಕೊಡೋಗಿಲ್ಲ, ಸೌಲಭ್ಯ ಕೊಡೋಗಿಲ್ಲ. ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು, ಅದು ನಮ್ಮ ಕರ್ತವ್ಯ. ಈಗ ನಾವು ಉದಾಹರಣೆಗೆ ಒಂದು ಹೇಳ್ಬೇಕಂದ್ರೆ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಹಿರೇಸಿಂದೋಗಿ ಅಂತಕ್ಕಂಥದ್ದು ಒಂದು ಗ್ರಾಮ ಇದೆ. ತಾವು ನೋಡಿದಿರೋ ಇಲ್ಲೋ ಗೊತ್ತಿಲ್ಲ, ನಾವು ನೋಡಿದ್ದೀವಿ ಅದು. ಹಿರೇಸಿಂದೋಗಿ ಗ್ರಾಮದಲ್ಲಿ ಏನು ವ್ಯವಸ್ಥೆ ಇದೆ ಅಂದ್ರೆ, ತಮ್ಮ ಹಿರಿಯ ಸಹೋದರಿಯರಿರ್ಬೋದು, ತಮಗೆ ಸಂಬಂಧಿಕರಿರೋರು ಗೊತ್ತಿಲ್ಲ, ಅವರು ನಿಮಗಿಂತ ಹೆಚ್ಚಿನ ದೇವರ ಸ್ವರೂಪರು ಅಂತ ಅವರು ವಿಚಾರ. ಅಂದ್ರ ನಾವು ಯಾರನ್ನೂ ಮದುವೆ ಆಗುವುದಿಲ್ಲ ಹೆಣ್ಮಕ್ಳು, ನಮಗಿಂತ ದೊಡ್ಡವರು ಯಾರು ಇಲ್ಲ ಅಂತ ಅವ್ರ ಭಾವನೆ. ಎಲ್ಲಿ ಹಿರೇಸಿಂದೋಗಿ ಗ್ರಾಮದಲ್ಲಿ ತಾವು ನೋಡಿರ್ಬೇಕಂತ ಅನ್ಸುತ್ತ ನನಗೆ. ಹಿರೇಸಿಂದೋಗಿ ನೋಡ್ರಿಲ್ಲ ತಾವು, ಕೊಪ್ಪಳ ಜಿಲ್ಲಾದಾಗ ಬರ್ತವ. ಅಲ್ಲಿ ದೇವದಾಸಿ ಮಹಿಳೆಯರು ಅನ್ನೋದಕ್ಕಿಂತ ಅಲ್ಲಿ ಒಂದು ದೊಡ್ಡ ಮಠನೂ ಇದೆ. ಆ ಮಠದಲ್ಲಿ ಇರ್ತಕ್ಕಂಥ ಮಹಿಳೆಯರು ಅವ್ರ ಒಂದು ಉತ್ತರ ಏನಂದ್ರೆ, ನೀವ್ ಯಾಕ್ರಿ ಮದುವೆ ಆಗ್ತಾ ಇಲ್ಲ ಅಂತ ಕೇಳಿದ್ರೆ ಅವ್ರು ಹೇಳ್ತಕ್ಕಂಥ ಉತ್ತರ, ನಮ್ಗಿಂತ ಕಡಿಮೆ ಆಗ್ತಾರ ಅವರು, ವರ ಆಗವರು ಅಂದ್ರೆ ನಮಗೆ ಸಮಾನರಲ್ಲ, ನಮ್ಗಿಂತ ಕುಲ ಕಡಿಮೆ ಅಂತಾರೆ ಏನಂತಾರೆ ನಿಮ್ಗೆ ಬಿಟ್ಟಿದ್ದ ಅಂದ್ರೆ ನಾವು ಹೆಚ್ಚಿನವರು, ನಮ್ಮನ್ನು ಮದುವೆ ಆದ್ರೆ ಅವ್ರು ಕಡಿಮೆ ಆಗ್ತಾರ ಅಂತಕ್ಕಂಥದ್ದು.